ಈಗ ಏನಾಯಿತು ಎಂಬುದು ಸಾಕಷ್ಟು ಆಸಕ್ತಿದಾಯಕವಾಗಿತ್ತು. ಅವರ ಪ್ರಯಾಣದುದ್ದಕ್ಕೂ ವೃದ್ಧೆ ತನ್ನ ಗುರುತಿನ ಬಗ್ಗೆ ತಿಳಿದಿಲ್ಲದ ಪ್ರವಾದಿ ಮುಹಮ್ಮದ್ ಬಗ್ಗೆ ಅನಾರೋಗ್ಯದಿಂದ ಮಾತನಾಡುತ್ತಲೇ ಇರುತ್ತಿದ್ದಳು ಮತ್ತು ಅವರ ಮತ್ತು ಅವರ ಧರ್ಮ ಇಸ್ಲಾಂ ಧರ್ಮದ ಬಗ್ಗೆ ಎಚ್ಚರಿಕೆ ನೀಡಿದಳು. ಇದರ ಹೊರತಾಗಿಯೂ ಪ್ರವಾದಿ ಮೌನವಾಗಿಯೇ ಮತ್ತು ಅವಳಿಗೆ ಸಹಾಯ ಮಾಡುತ್ತಲೇ ಇದ್ದರು. ತನ್ನ ಗಮ್ಯಸ್ಥಾನವನ್ನು ತಲುಪಿದ ನಂತರ ಈ ರೀತಿಯ ಮನುಷ್ಯನ ಗುರುತನ್ನು ಅವಳು ಕಂಡುಹಿಡಿದಳು. ಅವಳು ವಿಚಾರಿಸಿದಾಗ ಅವಳ ಕುತೂಹಲದಿಂದ ಮತ್ತು ಯುವಕನಿಗೆ ಮೆಚ್ಚುಗೆ, ಅವರು ಯಾರು? ಆಗ ಪ್ರವಾದಿ ಮುಹಮ್ಮದ್ ತನ್ನ ಗುರುತನ್ನು ಅವಳಿಂದ ಮರೆಮಾಡಲು ಸಾಧ್ಯವಾಗಲಿಲ್ಲ. ಇಡೀ ಮಕ್ಕಾ ಪಟ್ಟಣದಲ್ಲಿ ತನ್ನ ದೃಷ್ಟಿಯಲ್ಲಿ ಹೆಚ್ಚು ದ್ವೇಷಿಸುವ ವ್ಯಕ್ತಿಯಾಗಿದ್ದ ಅದೇ ಪ್ರವಾದಿ ಮುಹಮ್ಮದ್ ಬೇರೆ ಯಾರೂ ಇಲ್ಲದಿದ್ದಾಗ ಅವಳು ಸಂಪೂರ್ಣವಾಗಿ ಅಪನಂಬಿಕೆಯಲ್ಲಿದ್ದಳು ಕೆಲವು ಕ್ಷಣಗಳ ಹಿಂದೆ. ಆದರೆ ಪ್ರವಾದಿಯ ಈ ಉದಾರವಾದ ಗೆಸ್ಚರ್ ನಂತರ ಎಲ್ಲವೂ ಈಗ ಬದಲಾಗಿದೆ. ಅವರ ತಾಳ್ಮೆ ಮತ್ತು ಸಹಾನುಭೂತಿಯಿಂದ ಆಳವಾಗಿ ಚಲಿಸುತ್ತಾಳೆ. ಅವಳ ಪಟ್ಟು ಹಿಡಿದ.